ರಾಮ ಎಂಬೆರಡಕ್ಷರದಲ್ಲಿ ಏನಿದೆ ಆನಂದ, ರಾಮ ನಿನ್ನ ನಾಮಾಮೃತವ ಜಪಿಸಲು ಪರಮಾನಂದ. ಸ್ನೇಹಿತರೆ, ರಾಮ ಎನ್ನುವ ಎರಡಕ್ಷರಕ್ಕೆ ಅಗಾಧ ಶಕ್ತಿ ಇದೆ. ರಾಮನಾಮ ಜಪದಿಂದ ಕೇವಲ ರಾಮನು ಮಾತ್ರವಲ್ಲ, ಶಿವನು ನಮ್ಮನ್ನು ಹರಸ್ತಾನೆ. ರಾಮನಾಮ ಜಪಿಸಿದರೆ ಶಿವ ಹೇಗೆ ಒಲಿತಾನೆ? ರಾಮನಾಮ ಜಪಿಸೋದು ಹೇಗೆ? ಯಾವ ಸಮಯಕ್ಕೆ ರಾಮನಾಮವನ್ನು ಜಪಿಸಬೇಕು? ರಾಮನಾಮವನ್ನು ಜಪಿಸೋದ್ರಿಂದ ಬದುಕಿನಲ್ಲಿ ಆಗುವಂತಹ ಬದಲಾವಣೆಗಳೇನು? ಈ ಎಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ನೀಡಲಿದ್ದೇವೆ. ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ರಾಮ ರಾಮ ಅಂದರೆ ಯಾರಿಗೆ ತಾನೇ ಇಷ್ಟವಿಲ್ಲ? ಮರ್ಯಾದಾ ಪುರುಷೋತ್ತಮ, ಆದರ್ಶ ಪುರುಷ, ದಶರಥನಂದನ ರಾಮ. ರಾಮನಾಮವನ್ನು ಪಠಿಸುವ ಮೂಲಕ ಶಿವನನ್ನು ಮೆಚ್ಚಿಸಬಹುದು. ಹೌದು, ರಾಮನಾಮವನ್ನು ಪಠಿಸೋದ್ರಿಂದ ಶಿವನನ್ನು ಸುಲಭವಾಗಿ ಒಲಿಸಿಕೊಳ್ಳಬಹುದು ಅನ್ನುತ್ತೆ ಪುರಾಣ. ಶಿವಪುರಾಣ ಮತ್ತು ಇತರ ಧಾರ್ಮಿಕ ಗ್ರಂಥಗಳಲ್ಲಿ ಇದರ ಉಲ್ಲೇಖವಿರೋದನ್ನು ಕಾಣಬಹುದು. ಭೋಲೆನಾಥ ಅಂತ ಕರಿತೀವಿ ಶಿವನನ್ನ. ಹಾಗಂದ್ರೆ ಭಕ್ತರ ಪ್ರೀತಿಯ ಸ್ವಾಮಿ ಅಂತ. ಏಕೆಂದರೆ ಅವನು ತನ್ನ ಭಕ್ತರೊಂದಿಗೆ ಅತ್ಯಂತ ಸರಳ ಮತ್ತು ದಯೆಯಿಂದ ವರ್ತಿಸ್ತಾನೆ. ಶಿವನ ಹೆಸರಿಗೆ ಭಕ್ತಿ ಮತ್ತು ಗೌರವದ ಭಾವನೆಯನ್ನು ಸೂಚಿಸಲು ರಾಮ ರಾಮ ಎಂದು ಜಪಿಸ್ತೀವಿ. ಹೀಗಾಗಿ ಈ ಭಕ್ತ ಮತ್ತು ಪ್ರೀತಿಯ ಭಾವನೆ ಶಿವನನ್ನ ಮೆಚ್ಚಿಸುತ್ತೆ ಅಂತ ಹೇಳಲಾಗುತ್ತೆ. ಈ ರೀತಿ ಭೋಲೆನಾಥನು ರಾಮನ ನಾಮಪಠಣದಿಂದ ಪ್ರಸನ್ನನಾಗ್ತಾನೆ ಮತ್ತು ತನ್ನ ಭಕ್ತರಿಗೆ ಅಭಯವನ್ನು ನೀಡ್ತಾನೆ. ರಾಮನಾಮದ ಧಾರ್ಮಿಕವಾದ ಮಹತ್ವ. ಶಿವನನ್ನ ರಾಮನ ಮಹಾನ್ ಭಕ್ತ ಅಂತ ಕರೀತಾರೆ. ಶಿವನು ಶ್ರೀರಾಮನನ್ನು ಅನೇಕ ಬಾರಿ ಸಂಕಷ್ಟದಿಂದ ಪಾರು ಮಾಡಿದ್ದಾನೆ. ರಾಮನ ನಾಮವನ್ನ ಪಠಿಸೋದು ಮೋಕ್ಷವನ್ನ ಪಡೆಯಲು ಸುಲಭವಾದ ಮಾರ್ಗ ಅಂತಾನೆ ಕರೆಯಲಾಗುತ್ತೆ. ರಾಮನಾಮವನ್ನ ಜಪಿಸೋದ್ರಿಂದ ಪಾಪನಾಶವಾಗುತ್ತೆ, ಮನಸ್ಸು ಶುದ್ಧವಾಗುತ್ತೆ. ರಾಮನ ನಾಮವನ್ನ ಜಪಿಸೋದ್ರಿಂದ ಇಷ್ಟಾರ್ಥಗಳು ಕೂಡ ಈಡೇರುತ್ತೆ. ರಾಮನಾಮ ಜಪಿಸೋದ್ರಿಂದ ಧನಾತ್ಮಕ ಶಕ್ತಿ ಹೆಚ್ಚಾಗುತ್ತೆ, ನಕಾರಾತ್ಮಕ ಶಕ್ತಿ ದೂರವಾಗುತ್ತೆ. ಯಾವುದೇ ಸಮಯದಲ್ಲಿ ಬೇಕಾದರೂ ನಾವು ರಾಮನಾಮವನ್ನು ಜಪಿಸಬಹುದು. ಆದರೆ ಮುಂಜಾನೆ ಮತ್ತು ಸಂಜೆ ಸಮಯದಲ್ಲಿ ರಾಮನಾಮ ಜಪಿಸೋದು ಅತ್ಯಂತ ಶುಭಕರ. ದೇವಸ್ಥಾನ, ಮನೆ ಅಥವಾ ನದಿ ತೀರದಂತಹ ಯಾವುದೇ ಪವಿತ್ರ ಸ್ಥಳಗಳಲ್ಲಿ ರಾಮನಾಮವನ್ನು ಜಪಿಸಬಹುದು. ನೀವು ಜಪಮಾಲೆ ಇಲ್ಲದೆ ಅಥವಾ ಜಪಮಾಲೆ ಹಿಡಿದು ಯಾವ ರೀತಿಯಾದರೂ ರಾಮನಾಮವನ್ನು ಪಠಣ ಮಾಡಬಹುದು. ಜಪ ಮಾಡುವಾಗ ಮನಸ್ಸನ್ನು ಏಕಾಗ್ರತೆಯಲ್ಲಿಟ್ಟುಕೊಳ್ಳೋದು ತುಂಬಾ ಮುಖ್ಯ. ನೀವು ರಾಮ ಅಥವಾ ಶ್ರೀರಾಮ್, ಜೈರಾಮ್, ಜೈ ಜೈ ರಾಮ್ ಅಂತ ರಾಮನಾಮವನ್ನು ಪಠಿಸಬಹುದು. ಸ್ನೇಹಿತರೆ, ರಾ ಮತ್ತು ಮಾ ಎನ್ನುವ ಎರಡು ವಿಭಿನ್ನ ಅಕ್ಷರವನ್ನು ಒಟ್ಟಿಗೆ ಸೇರಿಸಿದ ಆಗ ಆದಂತಹ ದೈವ ಪ್ರಜ್ಞೆಯೇ ರಾಮ ಎನ್ನುವ ಅರ್ಥವನ್ನು ನೀಡೋದು. ರಾಮ ಎನ್ನುವ ಎರಡಕ್ಷರವು ಮಹಾವಿಷ್ಣುವಿನ ಏಳನೆಯ ಅವತಾರದ ರೂಪ. ಜಗತ್ಪಾಲಕನ ಈ ಹೆಸರನ್ನ ಜಪಿಸಿದ್ರೆ ಮನಸ್ಸಿಗೆ ಸಂತೋಷ, ಹೃದಯಕ್ಕೆ ಅಸಾಧಾರಣವಾದ ಸಂತೋಷ, ಜೊತೆಗೆ ಸಾಕಷ್ಟು ಪಾಪಗಳು ತೊಳೆದು ಪುಣ್ಯ ಪ್ರಾಪ್ತಿಯಾಗುತ್ತೆ. ಅರಿಯದೇ ಮಾಡಿದ ತಪ್ಪುಗಳು ಕೂಡ ನಮ್ಮಿಂದ ದೂರಾಗುತ್ತೆ. ರಾಮ ಎನ್ನುವ ಹೆಸರು ಧಾರ್ಮಿಕವಾಗಿ ಸಾಕಷ್ಟು ಮಹತ್ವವನ್ನು ಪಡೆದಿದೆ. ಹಾಗಾಗಿ ರಾಮನಾಮವನ್ನು ಜಪಿಸಿದ್ರೆ ಮನುಷ್ಯನ ಜೀವನ ಒಳಿತಿನ ಕಡೆ ಹೋಗುತ್ತೆ. ದಶರಥ ಮತ್ತು ಕೌಸಲ್ಯೆಯ ಮಗನಾಗಿ ಜನಿಸಿದ ರಾಮ ಸರ್ವೋಚ್ಚ ಮನೋಭಾವದ ಮಾನವನ ಅವತಾರವೇ ಶ್ರೀರಾಮ. ಪ್ರಕೃತಿಯಲ್ಲಿ ಎಲ್ಲೆಡೆ ರಾಮ ಇದ್ದಾನೆ, ಆದರೆ ಅವನನ್ನು ನಾವು ತೆರೆದ ಕಣ್ಣಿನಿಂದ ನೋಡಲು ಸಾಧ್ಯವಿಲ್ಲ. ಆದರೆ ಆಂತರಿಕ ಕಣ್ಣುಗಳಿಂದ ರಾಮನನ್ನು ನೋಡಬಹುದು. ಸ್ನೇಹಿತರೆ, ಆತ್ಮಶುದ್ಧಿಯಿಂದ ರಾಮನನ್ನು ಕಂಡರೆ ಜನ್ಮ ಪಾವನವಾಗುತ್ತೆ. ನಿಸ್ವಾರ್ಥ ಭಾವನೆಯಿಂದ ರಾಮನ ನಾಮ ಸ್ಮರಣೆ ಮಾಡಿದರೆ ಜೀವನ ಬೆಳಗುತ್ತೆ. ಅಜ್ಞಾನ ಹಾಗೂ ಅತಿ ಆಸೆಯಿಂದ ಕೂಡಿದ ನಮ್ಮ ಕತ್ತಲ ಬದುಕಿಗೆ ಶ್ರೀರಾಮನು ಜ್ಞಾನ ಹಾಗೂ ಅರಿವಿನ ಬೆಳಕನ್ನು ಚೆಲ್ಲೋದ್ರ ಮೂಲಕ ಬದುಕನ್ನು ಬೆಳಕಾಗಿಸ್ತಾನೆ. ಮಾನವನ ಅವತಾರವನ್ನು ತಾಳಿ ಮನುಕುಲದ ನಡುವೆಯೇ ಇದ್ದು ಕಷ್ಟ ಕಾರ್ಪಣ್ಯಗಳನ್ನು ಅನುಭವಿಸಿದ ದೇವರೂಪ ರಾಮ. ತನ್ನ ನಿಷ್ಕಲ್ಮಶವಾದ ಮನಸ್ಸಿನಿಂದ ಪಾಲಕರನ್ನ ಹಾಗೂ ಸಮಾಜವನ್ನು ಗೌರವಿಸ್ತಾರೆ. ತನ್ನ ಪ್ರಜೆಗಳಿಗೆ ಸದಾ ಸಂತೋಷದ ಜೀವನವನ್ನೇ ಕರುಣಿಸ್ತಾರೆ. ದುಷ್ಟ ರಾವಣನನ್ನ ಸೋಲಿಸಿ ಇತರರಿಗೆ ಕೆಟ್ಟದ್ದನ್ನ ಮಾಡಿದರೆ ಜೀವನದಲ್ಲಿ ಕೆಟ್ಟದ್ದೇ ಸಂಭವಿಸುತ್ತೆ ಅಂತ ತೋರಿಸಿಕೊಟ್ಟ ಮಹಾನ್ ದೈವ ಪುರುಷ ಶ್ರೀರಾಮ. ಶ್ರೀರಾಮನ ನಾಮಸ್ಮರಣೆಯಿಂದ ಮಾಡಿದರೆ ಮನುಕುಲದ ಜೀವನ ಹಸನಾಗುತ್ತೆ. ರಾಮನಲ್ಲಿ ಭಕ್ತಿ ನಂಬಿಕೆ ಇಟ್ಟು ನಡೆದರೆ ಜೀವನ ಸದಾ ಸಂತೃಪ್ತಿಯಿಂದ ಕೂಡಿರುತ್ತೆ. ರಾಮನು ಸರ್ವಂತರ್ಯಾಮಿ, ಅವನಿಗೆ ಅನೇಕ ಹೆಸರುಗಳಿಂದ ಕರಿತೀವಿ. ರಾಮನ ಹೆಸರುಗಳು ಬ್ರಹ್ಮಾಂಡದಲ್ಲಿ ಶಕ್ತಿಯುತವಾಗಿ ಸಕಾರಾತ್ಮಕ ಕಂಪನಗಳಿಂದ ಕೂಡಿರುತ್ತೆ. ರಾಮನಾಮಗಳನ್ನು ಜಪಿಸಿದ್ರೆ ನಮ್ಮಲ್ಲಿಯೂ ಸಕಾರಾತ್ಮಕ ಬದಲಾವಣೆ ಉಂಟಾಗುತ್ತೆ. ಜೊತೆ ಮಾನಸಿಕವಾಗಿ ನಿರಾಳತೆ ಹಾಗೂ ನೆಮ್ಮದಿ ಕೂಡ. ರಾಮನಾಮದ ಧ್ಯಾನ ಮಾಡಿದ್ರೆ ವ್ಯಕ್ತಿಯ ಜೀವನದಲ್ಲಿ ಸರ್ವೋಚ್ಚ ಮನೋಭಾವವನ್ನು ಪಡಿತಾನೆ. ಮನುಷ್ಯನಲ್ಲಿ ಸಾಮಾನ್ಯವಾಗಿ ಕೋಪ, ದ್ವೇಷ, ಸಿಟ್ಟು, ವಿನಾಶದ ಪ್ರವೃತ್ತಿ ಇದ್ದೇ ಇರುತ್ತೆ. ಇವನ ಈ ಕೆಟ್ಟ ಗುಣಗಳೇ ಬಹುತೇಕ ಸಂದರ್ಭದಲ್ಲಿ ದಾರಿ ತಪ್ಪುವಂತೆ ಪ್ರೇರೇಪಿಸೋದು. ಹಾಗಾಗಿ ಮನುಷ್ಯ ಮೊದಲು ತನ್ನ ಭಾವನೆ ಹಾಗೂ ಸಂವೇದನೆಗಳನ್ನು ಹತೋಟಿಯಲ್ಲಿ ಇಡಬೇಕು. ಆಗಲೇ ಸನ್ಮಾರ್ಗದಲ್ಲಿ ನಡೆಯೋಕೆ ಸಾಧ್ಯ. ರಾಮನ ನಾಮ ಜಪಿಸಿದ್ರೆ ವ್ಯಕ್ತಿ ತನ್ನಲ್ಲಿರುವ ಕೆಟ್ಟ ಹಾಗೂ ವಿನಾಶಕಾರಿ ಶಕ್ತಿಯಿಂದ ಮುಕ್ತನಾಗ್ತಾನೆ. ತನ್ನಲ್ಲಿ ರಚನಾತ್ಮಕ ಶಕ್ತಿಯ ಅರಿವನ್ನು ಪಡಿತಾನೆ. ನಿತ್ಯವೂ ರಾಮನಾಮ ಜಪ ಮಾಡಿದ್ರೆ ವ್ಯಕ್ತಿ ಮಾನಸಿಕ ಶಾಂತಿ ಹಾಗೂ ನೆಮ್ಮದಿಯನ್ನು ಪಡೆಯಬಹುದು. ಸ್ನೇಹಿತರೆ, ಆತಂಕ, ಖಿನ್ನತೆಯಂತಹ ಮಾನಸಿಕ ಕಾಯಿಲೆಗಳು ಕೂಡ ರಾಮನಾಮ ಪಠಣೆಯಿಂದ ದೂರವಾಗುತ್ತೆ. ರಾಮನಾಮವು ದೇಹದಲ್ಲಿ ಗಮನಾರ್ಹವಾಗಿ ಬದಲಾವಣೆಗಳನ್ನು ತರುತ್ತೆ. ನಿದ್ರೆಯ ನರಕೋಶಗಳನ್ನು ಪ್ರಚೋದಿಸಿ ಉಪಪ್ರಜ್ಞೆಯ ಮನಸ್ಸಿನ ಭಾಗವನ್ನು ಆಹ್ವಾನ ಮಾಡುತ್ತೆ. ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯವನ್ನು ತಂದುಕೊಡುತ್ತೆ. ಜೊತೆಗೆ ಸೃಜನಶೀಲರಾಗಿ ಕಾರ್ಯಪ್ರವೃತ್ತಿಯಾಗಲು ಸಹಾಯ ಮಾಡುತ್ತೆ. ಒಬ್ಬ ವ್ಯಕ್ತಿ ಕೆಟ್ಟ ನಡವಳಿಕೆ ಹಾಗೂ ಕೋಪದಲ್ಲಿ ಮುಳುಗಿದರೆ ಅವನನ್ನು ಕೂಡ ಸನ್ಮಾರ್ಗದಲ್ಲಿ ನಡೆಯುವಂತೆ ಮಾಡುತ್ತೆ ರಾಮನಾಮ. ರಾಮನಾಮವನ್ನು ಜಪಿಸಿದ್ರೆ ಪಶ್ಚಾತ್ತಾಪದ ಭಾವನೆಗಳಿಂದ ಹೊರಬರಲು ಸಾಧ್ಯ. ಜೊತೆಗೆ ಮಾನಸಿಕ ನೆಮ್ಮದಿಯನ್ನು ಪಡೆಯಬಹುದು, ಜೀವನವನ್ನು ಸಂತೋಷದಲ್ಲಿ ಕಳೆಯಬಹುದು. ರಾಮನಾಮ ಜಪಿಸೋದ್ರಿಂದ ಆರೋಗ್ಯದಲ್ಲೂ ಕೂಡ ಸಾಕಷ್ಟು ಬದಲಾವಣೆಯಾಗುತ್ತೆ. ಆಯುರ್ವೇದ ಔಷಧಿಯ ರೂಪದಲ್ಲಿಯೂ ಕೆಲಸ ನಿರ್ವಹಿಸುತ್ತೆ. ದೇಹದಲ್ಲಿ ರಕ್ತ ಪರಿಚಲನೆ ಹಾಗೂ ಶುದ್ಧೀಕರಣದಿಂದ ಸಾಕಷ್ಟು ಆರೋಗ್ಯ ಸಮಸ್ಯೆಗಳನ್ನು ನಿವಾರಿಸಿಕೊಳ್ಳಬಹುದು. ರಾಮನಾಮ ಜಪದಿಂದ ಉಂಟಾಗುವ ಆಂತರಿಕ ಕಂಪನಗಳು ರಕ್ತ ಶುದ್ಧಿ ಹಾಗೂ ಉತ್ತಮ ಆರೋಗ್ಯವನ್ನು ಪ್ರಚೋದಿಸುತ್ತೆ. ಸ್ನೇಹಿತರೆ, ಹನುಮಂತನು ಶ್ರೀರಾಮನ ಪರಮಭಕ್ತ. ಪುರಾಣ ಇತಿಹಾಸದಲ್ಲಿ ಹನುಮಂತನಿಗೆ ಸಂಬಂಧಿಸಿದ ಅನೇಕ ಸಾಹಸ ಕಥೆಗಳು ಇರುವುದನ್ನು ಕೇಳಿರ್ತೀವಿ. ಹನುಮಂತನು ರಾಮನಾಮ ಜಪ ಮಾಡೋದ್ರಿಂದ ಅನೇಕ ಶಕ್ತಿಯನ್ನು ಪಡಿತಾ ಇರ್ತಾನೆ. ದ್ರೋಣಗಿರಿ ಪರ್ವತವನ್ನು ಹಿಮಾಲಯದಿಂದ ಲಂಕೆಗೆ ಸ್ಥಳಾಂತರಿಸಲು ಸಹಾಯ ಮಾಡಿದ ಏಕೈಕ ಶಕ್ತಿ ರಾಮನಾಮ. ರಾಮನಾಮದಿಂದ ಪಡೆದುಕೊಂಡದ್ದು ಅಂತ ಹೇಳಲಾಗುತ್ತೆ. ಆತ್ಮ ಮತ್ತು ಕರ್ಮಗಳ ಶುದ್ಧಿಗೆ ರಾಮನಾಮ ಜಪವನ್ನು ಮಾಡೋದು ಸುಲಭ ಮಾರ್ಗ ಅಂತ ಪುರಾಣಗಳಲ್ಲಿ ಹೇಳಲಾಗುತ್ತೆ.
ಸ್ನೇಹಿತರೆ, ರಾಮನಾಮವೆಂಬ ಎರಡಕ್ಷರದಲ್ಲಿ ಇಷ್ಟೊಂದು ಅತ್ಯದ್ಭುತ ಶಕ್ತಿ ಅಡಗಿದೆ. ಹಾಗಾಗಿ ನಾವು ಕೂಡ ಶ್ರೀರಾಮನ ನಾಮಸ್ಮರಣೆಯನ್ನು ಮಾಡುತ್ತಾ ಜೀವನವನ್ನು ಪಾವನ ಮಾಡಿಕೊಳ್ಳೋಣ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನನ್ನು ಒತ್ತಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.